ಏನ್ರಿ ಅದು gathavaibhava? ಅವ್ನ ಏನೋ ಡೈರೆಕ್ಟ್ ಸಿಕ್ಬಿಟ್ರೆ ನಾನು ಚಪ್ಪ ಹೊಡಿತೀನಿ. ಅದೇನು ಏನು ಚೂತೆ ನಮ್ಮನೆ ಜನಗಳು ಚೂತ ಇದಾನ. ಫಿಲಮ್ ತೆಗಿಬೇಡ್ರಿ, ಯಾಕ್ರಿ ತೆಗಿತೀರಿ? ಯಾವ್ದಾರು ಸೀರಿಯಲ್ ತಗೊಂಡಿರ್ರಿ. ಹೋಗ್ತಾಗಷ್ಟು ಬೆಂಕಿ ಹಾಕ. ಕನ್ನಡಕ್ಕಿರೋ ಒಂದು ನಾಲ್ಕು ಕಾಸು ಬೆಲೆ ಇದೆ, ಅದನ್ನು ಕಲಿತೀರಲ್ರಿ ನಿಮ್ಮಂಥವ್ರು. ಫಿಲಮ್ ಯಾಕ್ರಿ ಮಾಡ್ತೀರಾ? ಯಾವ್ದಾರು ಏನು ಬೇರೆ ಯಾವ್ದಾರು ಮಾಡ್ಕೊಂಡಿರ್ರಿ. ಕನ್ನಡಕ್ಕಿರೋ ಮರ್ಯಾದೆನ ಉಳಿಸ್ರಿ. ಈ ಥರ ಡಬ್ಬ ಫಿಲಮ್ ತೆಗೆದು ಯಾಕೆ ನಾವು ಯಾಕಡೆ ತಗೊಂಡು ಒಡೆ ಹೆಂಗೆ ಮಾಡ್ಕೋತೀರಾ? ಹೋಗ್ತಾಗಷ್ಟು ಬೆಂಕಿ ಹಾಕ.
ಏನಾಗಿದೆ ಮೂವಿಲಿ?
ಆಯ್ತು, ಅದೇನು ಪಿಕ್ಚರ್ ಅದು?
ಅಲ್ರಿ, ನಾಲ್ಕು ಸಿನಿಮಾ ಒಟ್ಟಿಗೆ ತೋರಿಸ್ತೀವಿ ಅಂತ ಹೇಳಿದ್ರು.
ನಾಲ್ಕು ಮನೆ ಹೊಸ ಹತ್ತು ಫಿಲಮ್ ತೋರಿಸ್ಬಿಡು ಒಂದೇ ಸತಿ, ಒಂದೇ ಸತಿ ಹತ್ತು ಸೇರ್ಸ್ಬಿಟ್ಟು ಹಾಕ್ಬಿಡು. ನೋಡೋರೆ ಬಿಕಾರಿಗಳು ನಮ್ಮ ಹತ್ರ ಖರ್ಚು ಮಾಡ್ಕೊಂಡು ನೋಡ್ರಿ ಬಿಕಾರಿಗಳು. ಹೋಗ್ತಾಗಷ್ಟು ಬೆಂಕಿ ಹಾಕ. ಯಾಕ್ರಿ ಫಿಲಮ್ಗಳು ತೆಗಿಯ? ಯಾವ್ದು ಬೇರೆ ಏನಾರು ಮಾಡ್ರಿ. ಯಾಕ್ರಿ ಒಳ್ಳೊಳ್ಳೆ ಡೈರೆಕ್ಟರ್ಗಳು ಮರ್ಯಾದೆ ಕಳಿತೀರಾ?
ಅಲ್ಲ, ಒಂಚೂರು ಚೆನ್ನಾಗಿಲ್ವಾ?
ಥೂ, ಏನು ಅಲ್ಲ, ಅದೇನು ತೆಗಿತಾರೆ? ಯಾರು ಇವ್ರಿಗೆಲ್ಲ ದುಡ್ಡು ಹಾಕ್ತಾರೆ ಪ್ರೊಡ್ಯೂಸರ್ಗಳು? ಇವ್ ಏನು ಇವರೆಲ್ಲ ಯಾವ ಡೈರೆಕ್ಟರ್ಗಳು? ಇವ್ರನ್ನೆಲ್ಲ ಯಾರು ಡೈರೆಕ್ಟ್ ಮಾಡ್ದವ್ರು?
ಅಲ್ರಿ, ಇಷ್ಟ ಆಗೋದು ಏನಿಲ್ವಾ ಅದರಲ್ಲಿ?
ಏನೂ ಇಲ್ಲ. ಏನ್ ಇಷ್ಟ ಆಗೋದು? ಏನೋ ಒಂದು ಸಾಂಗ್ ಅಂತ ಹಂಗ ಅಲ್ಲಾಡ್ಸ್ಕೊಂಡ್ ಬರ್ತಾನೆ, ಅದೇನು ಅಲ್ಲಿ ನೋಡಕ್ ಅಲ್ಲಿಗೆ ಹೋಗ್ಬೇಕು. ಆ ಥರ ಎಷ್ಟು ಸಾಂಗ್ ಬಂದಿಲ್ಲ, ಎಷ್ಟು ಫಿಲಮ್ ನೋಡಿಲ್ಲ, ಎಷ್ಟು ತರ ಸೀನ್ ಬಂದಿಲ್ಲ ಆ ಥರ. ಹಾ,
ಅಲ್ಲ, ಸಿಂಪಲ್ ಸುನಿ ಅವರು ಹಂಗೆ ಮಾಡಲ್ವಲ್ಲ.
ಯಾಕೆ ಮಾಡಲ್ಲ ರೀ? ಅಯ್ಯೋ ನಮ್ಗೆ ಅಯ್ಯೋ ಯಾವ ಹಳೆ ಫಿಲಮ್ ಯಾವ್ದೋ ಅಲಕ್ ಬುಲಕ್ ಒಂದು ಫಿಲಮ್
ನೀವು ಅವ್ರ ಹಳೆ ಸಿನಿಮಾ ನೋಡಿದ್ದೀರಾ? ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಚಮಕ್ಕು.
ಯಾವ್ದೋ ಅಲಕ್ ಬುಲಕ್ ಓಡುತ್ತೆ ಅಂದ್ಬಿಟ್ಟು ಎಲ್ಲ ಓಡ್ಬಿಡುತ್ತಾ? ಡೈರೆಕ್ಟರ್ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಡೈರೆಕ್ಷನ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಒಂದ್ ಫಿಲಮ್ ಮಾಡಿದ್ರೆ ಗಟ್ಟಿತನ ಇರ್ಬೇಕು. ಯಾವ್ದೋ ಇದು ಅಳ್ಸಿರೋ ಪಳ್ಸಿರೋದ್ನೆಲ್ಲ ಕ ಮೊಸರು ಸೊಪ್ಪೆ ಸಗಣಿ ಎಲ್ಲ ತ ಸೇರ್ಸ್ಬಿಟ್ಟು ತಂದು ಹಾಕಿದ್ದೀರಾ ಥಿಯೇಟ್ರಿಗೆ. ಏನ್ ಪಿಕ್ಚರ್ ಅಂತಾರ ಅದನ್ನ? ಜನಗಳು ಚೂತೆ ಮಾಡ್ತೀರಾ. ಅವ್ರು ದುಡ್ಕೊಂಬಂದ್ ನೂರು ರೂಪಾಯಿ ಸಂಪಾದನೆ ಮಾಡಿ ನೂರು ರೂಪಾಯಿ ಟಿಕೆಟ್ ಕೊಡ್ತಾರ ನೋಡ, ಏನಕ್ಕೆ ಬರೋದು ಒಂದು ಎಂಟರ್ಟೈನ್ಮೆಂಟ್ಗೆ? ಇದ್ಯಾವ್ದು ಅದು ಮಿಕ್ಸ್ ಮಾಡಿ ಎಲ್ಲ ಗೊಬ್ಬರ, ಹಸಿ ಗೊಬ್ಬರ, ಒಣ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ತೆಗ್ದಿದ್ದೀರಾ ಪಿಕ್ಚರ. ಯಾವ್ದು ಸೀರಿಯಲ್ ಮಾಡ್ಕೊಂಡಿರ್ರಿ, ಪಿಕ್ಚರ್ ಯಾಕ್ರಿ ತೆಗಿತೀರಾ? ಯಾವ್ದು ಬೇರೆ ಏನಾರು ಮಾಡ್ರಿ. ಯಾಕ್ರಿ ಇರೋ ಮರ್ಯಾದೆನ ಕಲಿತೀರಾ ಕನ್ನಡಕ್ಕೆ? ಥು. ಅಲ್ಪ ಜನ ಅಲ್ಪ ಅಲ್ಪ ಸ್ವಲ್ಪ ಜನ ಬರ್ತಾವ್ರೆ ನೋಡಕ್ಕೆ, ಅವರು ಬರ್ದೇ ಇದ್ದಂಗೆ ಮಾಡ್ಬಿಡ್ತೀರಾ ನಿಮ್ಮಂಥವ್ರು ಮಾಡೋ ಪಿಕ್ಚರ್ಗೆ. ಅವರು ಬರಲ್ಲ. ಕನ್ನಡ ಫಿಲಮ್ ಅಂದ್ರೆ ಅವ್ರು ಕ್ಯಾಕರ್ಸ್ ಉಗಿದ್ಬಿಟ್ಟು ಹೋಯ್ತಾರೆ.